ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂತಹ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತರಾಗಿರುವಂತಹ ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು ಹಾಗೂ ನಿಗಮ ಮಂಡಳಿಯ ನೌಕರರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆ ಈಗಾಗಲೇ ತಿಳಿದಿರುವಂತೆ ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಈಗಾಗಲೇ ಆ ಘೋಷಣೆ ಮಾಡಿದಂತಹ ದೀಪಾವಳಿ ಗಿಫ್ಟ್ ಯಾವ ತಿಂಗಳ ವೇತನದಲ್ಲಿ ಸಿಗಲಿದೆ, ಸಂಬಳ ಪಿಂಚಣಿ ಹೆಚ್ಚಳ ಎಷ್ಟು ಆಗಲಿದೆ, ಅದೇ ರೀತಿ ಮೂರು ತಿಂಗಳ ನಗದು ಹಣ ಯಾವ ತಿಂಗಳಲ್ಲಿ ಸಿಗಲಿದೆ, ಕಂಡೀಷನ್ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಬಾಕಿ ಇರುವಂತಹ ಟೆನ್ ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಬಗ್ಗೆ ಈಗಾಗಲೇ ಹೋರಾಟಗಳು ಪ್ರಾರಂಭ ಆಗಿದೆ. ಅದ್ರ ಗುಡ್ news ಕೂಡ ಅತಿ ಶೀಘ್ರದಲ್ಲೇ ಸಿಗಲಿದೆ. ಅದರ ಜೊತೆಯಲ್ಲಿ ಹದಿನೆಂಟು ತಿಂಗಳ ಬಾಕಿ da ಕೂಡ ನಿಮಗೆ ಆದಷ್ಟು ಶೀಘ್ರದಲ್ಲೇ ಸಿಗುವಂಥ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ರಾಜ್ಯ ಸರ್ಕಾರ ಎರಡು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಕೊಟ್ಟಿತ್ತು. ಆದರೆ ನಮ್ಮ ಕೆಲವೊಂದು ವೀಕ್ಷಕರು ರಾಜ್ಯ ಸರ್ಕಾರ ಮಾಡಿರುವಂಥ da ಹೆಚ್ಚಳ ಯಾವ ತಿಂಗಳ ವೇತನದಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿ, ಹಾಗೂ ನಗದು ಹಣ ಮೂರು ತಿಂಗಳು ನಗದು ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರ ಕೊಡಿ ಅಂತ ಕೋರಿದರು. ಹಾಗಾಗಿ ಅದ್ರ ಬಗ್ಗೆ ವಿವರಣೆ ಕೊಡ್ತಾ ಇದ್ದೀನಿ. ರಾಜ್ಯದ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಈ ದಿನ da ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕ್ಲಾರಿಫಿಕೇಷನನ್ನು ತಮಗೆಲ್ಲ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಬಂದಿದ್ದೀನಿ. ರಾಜ್ಯ ಸರ್ಕಾರ ಹೊರಡಿಸಿರುವಂಥ ಆದೇಶದಲ್ಲಿ ತುಟ್ಟಿ ಭತ್ಯೆ ಪರಿಷ್ಕರಣೆ ಬಗ್ಗೆ ಈಗಾಗಲೇ ತಾವು ನೋಡಿದಿರಿ. ತುಟ್ಟಿ ಭತ್ಯೆ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿ ಬರುವಂತೆ ಟೂ ಪರ್ಸೆಂಟನ್ನು ಹೆಚ್ಚಳ ಮಾಡಿತ್ತು. ಹನ್ನೆರಡು ಪಾಯಿಂಟ್ ಎರಡು ಐದು ಪರ್ಸೆಂಟಿಂದ ಹದಿನಾಲ್ಕು ಪಾಯಿಂಟ್ ಎರಡು ಐದು ಪರ್ಸೆಂಟಿಗೆ ಹೆಚ್ಚಳ ಮಾಡಿ ಆದೇಶ ಮಾಡಿತ್ತು. ಈ ಆದೇಶ ಮಾಡಿದಂಥ ತುಟ್ಟಿ ಭತ್ಯೆ ನಮಗೆ ಯಾವ ತಿಂಗಳ ವೇತನದಲ್ಲಿ ಸಿಗತ್ತೆ, ಅರಿಯರ್ಸು ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೇಳಿದರು. ಅದಕ್ಕೆ ನಿಮಗೆ ನೇರವಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿ ಕ್ಲಿಯರಾಗಿ ಆದೇಶದಲ್ಲೇ ಕೊಟ್ಟಿದ್ದಾರೆ.
ಇಲ್ಲಿ ನೋಡಿ, ಲಾಸ್ಟ್ ಕಾಲಮಲ್ಲಿ ಆದೇಶದಲ್ಲಿದೆ. ಆದೇಶದ ಮೇರೆಗೆ ಲಭ್ಯವಿರುವ ತುಟ್ಟಿ ಭತ್ಯೆಯನ್ನು ಮುಂದಿನ ಆದೇಶದವರೆಗೆ ನಗದಾಗಿ ಪಾವತಿ ಮಾಡಲಾಗುವುದು. ಅಂದರೆ ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಮೂರು ತಿಂಗಳ ಹಣವನ್ನು ನಗದಾಗಿ ಕೊಡ್ತೀವಿ ಅಂತ ಹೇಳಿದರೆ ಕ್ಯಾಶು, ಅದು ಅರಿಯರ್ಸ್ ಆಗತ್ತೆ. ಅದು ಯಾವಾಗ ಅರಿಯರ್ಸ್ ಆಗತ್ತೆ ಹಾಗೂ da ಹೆಚ್ಚಳವಾದದ್ದು ನಮ್ಮ ಸಂಬಳ ಹಾಗೂ ಪಿಂಚಣಿಯಲ್ಲಿ ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೂಡ ಕೇಳಿದ್ರಿ. ಅದಕ್ಕೂ ಕೂಡ ಕ್ಲಿಯರ್ ಕಟ್ಟಾಗಿ ಅವರು ತಿಳಿಸಿದ್ದಾರೆ. ತುಟ್ಟಿ ಭತ್ಯೆ ಮೊತ್ತವನ್ನು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮಾಹೆಯ ವೇತನ ಬಟವಾಡಿಗೆ ಮೊದಲು ಮಾಡತಕ್ಕದ್ದಲ್ಲ. ಅಂದರೆ ಅಕ್ಟೋಬರ್ ತಿಂಗಳ ವೇತನ ಬಟವಾಡಿ ಆದ ನಂತರ ತುಟ್ಟಿ ಭತ್ಯೆ ಬಾಕಿಯನ್ನು ಕೊಡಬೇಕು. ಅಂದರೆ ಅಕ್ಟೋಬರ್ ತಿಂಗಳ ವೇತನದಲ್ಲೇ ನಿಮ್ಮ da ಹೆಚ್ಚಳದ ಎಫೆಕ್ಟ್ ಸಿಗತ್ತೆ, ನಿಮ್ಮ ಸ್ಯಾಲ್ರಿ ಪಿಂಚ ಸ್ಯಾಲ್ರಿ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗತ್ತೆ. ಅಕ್ಟೋಬರ್ ತಿಂಗಳ ವೇತನದ ನಂತರ ಬಾಕಿ ಇರುವಂತಹ ಮೂರು ತಿಂಗಳ da ಅರಿಯರ್ಸನ್ನು ನಿಮಗೆ ಮಾಡಿಕೊಡ್ತಾರೆ. ಅದು ನವೆಂಬರ್ ಹದಿನೈದನೇ ತಾರೀಕು ಒಳಗಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಇದೊಂದು ವಿಶೇಷವಾದ ಮಾಹಿತಿ. ಯಾರಿಗೆ ಎಷ್ಟು ಪಿಂಚಣಿ ಹೆಚ್ ಪಿಂಚಣಿ ಹಾಗೂ ಸಂಬಳಗಳು ಹೆಚ್ಚಳ ಆಗತ್ತೆ ಹಾಗೂ da ಹೆಚ್ಚಳ ಯಾವ ಬೇಸಿಕ್ನವರಿಗೆ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಒಂದು ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಮತ್ತು ತ್ರೀ ಮಂತ್ಸ್ ಅರಿಯರ್ಸು ಯಾವ ಬೇಸಿಕ್ನವರಿಗೆ ಎಷ್ಟೆಷ್ಟು ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋನ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಅದನ್ನು ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ನಿಮ್ಮ ಬೇಸಿಕ್ಕಿಗೆ ಎಷ್ಟು da ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ಸ್ನೇಹಿತರೆ, ಇದ್ರ ಜೊತೆಯಲ್ಲಿ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಏನು ಕರೋನಾ ಕಾಲದಲ್ಲಿ ಏನು ಸ್ಯಾಕ್ರಿಫೈಸ್ ಮಾಡಿದರು ಸರ್ಕಾರಿ ನೌಕರರು, ಪಿಂಚಣಿದಾರರು, ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅನ್ನೋ ಉದ್ದೇಶಕ್ಕಾಗಿ ಸ್ಯಾಕ್ರಿಫೈಸ್ ಮಾಡಿದಂಥ ಹದಿನೆಂಟು ತಿಂಗಳ ಡಿ ಎಯನ್ನು ತಕ್ಷಣ ನೀಡಬೇಕು. ಇದು ನೌಕರರ ಹಕ್ಕು, ಭಿಕ್ಷೆಯಲ್ಲ. ದಯವಿಟ್ಟು ಬಾಕಿ ಇರುವಂಥ ಹದಿನೆಂಟು ತಿಂಗಳ ಡಿ ಎಯನ್ನು ಆದಷ್ಟು ಶೀಘ್ರದಲ್ಲೇ ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ರಾಜ್ಯ ಸರ್ಕಾರ ಘೋಷಣೆ ಮಾಡಿರುವಂಥ ಎರಡು ಪರ್ಸೆಂಟು da ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಮೂರು ಪರ್ಸೆಂಟ್ da ಕೊಟ್ಟಾಗ ರಾಜ್ಯ ಸರ್ಕಾರ ಎರಡು ಪರ್ಸೆಂಟು da ಕೊಡ್ತಾ ಇರೋದು ನೌಕರರಿಗೆ ಮಾಡಿದ ಅನ್ಯಾಯ, ಪಿಂಚಣಿದಾರರಿಗೆ ಮಾಡಿದ ಅನ್ಯಾಯ ಅಂತ ಹೇಳಿ ಈ ಆದೇಶವನ್ನು ವಾಪಸ್ ಪಡೆದು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು ಹಾಗೂ ನಿಗಮ ಮಂಡಳಿಯ ನೌಕರರಿಗೆ ತ್ರೀ ತ್ರೀ ಪರ್ಸೆಂಟ್ ಡಿ ಎನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.